ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಪತ್ರಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಷತ್ಸತಿ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ದಕ್ಷನ ಅಹಂಕಾರದಿಂದ ಶಿವನಿಂದೆಯ ಕಾರಣದಿಂದ ಸತೀದೇವಿಯು ಶರೀರವನ್ನು ತೊರೆದು ಅದನ್ನು ಸುಟ್ಟು ಭಸ್ಮವಾಗಿಸಿದ ಕಾರಣದಿಂದಾಗಿ ಶಿವನು ಕುಪಿತನಾಗಿ ವೀರಭದ್ರನನ್ನು ಕಾಳಿಯನ್ನು ಆ ದಕ್ಷ ಯಜ್ಞವನ್ನು ನಾಶಗೊಳಿಸುವ ಸಲುವಾಗಿ ಕಳುಹಿಸಿದ್ದಾನೆ. ಅದನ್ನು ಆಕಾಶವಾಣಿಯು ಕೂಡ ದಕ್ಷನಿಗೆ ಹೇಳಿ, ನಿನ್ನ ಮೂರ್ಖತೆಯಿಂದಾಗಿ ಇಂದು ನೀನು ನಿನ್ನ ಯಜ್ಞಶಾಲೆಯು ನಾಶವಾಗುವುದಲ್ಲದೆ ಇಲ್ಲಿ ನೆರೆದ ಎಲ್ಲ ದೇವತೆಗಳು ನಾಶವಾಗುತ್ತಾರೆಂದು ಅದು ನುಡಿಯುತ್ತದೆ. ಅದನ್ನು ಕೇಳಿದ ದಕ್ಷನು ಭಯದಿಂದ ನಡುಗುತ್ತಾ ವಿಷ್ಣುವಿನಲ್ಲಿ ಭಗವಾನ್ ವಿಷ್ಣುವಿನಲ್ಲಿ ಶರಣಾಗತನಾಗಿ ಹೇಳುತ್ತಾನೆ, ದೇವದೇವ ಹರಿಯೇ, ವಿಷ್ಣುವೇ, ದೀನಬಂಧುವೇ, ಕೃಪಾನಿಧಿಯೇ, ನೀನು ನನ್ನನ್ನು ಮತ್ತು ನನ್ನ ಯಜ್ಞವನ್ನು ರಕ್ಷಿಸಬೇಕು. ಭುವೇ, ನೀನೇ ಯಜ್ಞದ ರಕ್ಷಕನಾಗಿರುವೆ. ಯಜ್ಞವೇ ನಿನ್ನ ಕರ್ಮವಾಗಿದ್ದು ನೀನೇ ಯಜ್ಞ ಸ್ವರೂಪನಾಗಿರುವೆ. ಯಜ್ಞದ ವಿನಾಶವಾಗದಂತೆ ನೀನು ಕೃಪೆ ಮಾಡಬೇಕು. ಬ್ರಹ್ಮದೇವರು ಹೇಳುತ್ತಾರೆ, ಮುನೀಶ್ವರನೇ, ಈ ಪ್ರಕಾರ ಅನೇಕ ರೀತಿಯಿಂದ ಸಾದರದಿಂದ ಪ್ರಾರ್ಥಿಸಿ ದಕ್ಷನು ಭಗವಾನ್ ಶ್ರೀಹರಿಯ ಚರಣಗಳಲ್ಲಿ ಕೆಡವಿ ಬಿದ್ದನು. ಅವನ ಚಿತ್ತವು ಭಯದಿಂದ ವ್ಯಾಕುಲವಾಗಿತ್ತು. ಮನಸ್ಸಿನಲ್ಲಿ ಗಾಬರಿಗೊಂಡ ಆ ದಕ್ಷ ಪ್ರಜಾಪತಿಯನ್ನು ಎಬ್ಬಿಸಿ ಅವನ ಮಾತನ್ನು ಕೇಳಿದ ಭಗವಾನ್ ವಿಷ್ಣುವು ದೇವಾದಿದೇವ ಶಿವನನ್ನು ಸ್ಮರಿಸಿಕೊಂಡನು. ತನ್ನ ಪ್ರಭುವು ಮಹಾನ್ ಐಶ್ವರ್ಯದಿಂದ ಕೂಡಿದ ಪರಮೇಶ್ವರ ಶಿವನನ್ನು ಸ್ಮರಿಸಿದ ಶಿವತತ್ವದ ಜ್ಞಾತ್ರನಾದ ಶ್ರೀಹರಿಯು ದಕ್ಷನಿಗೆ ಸಮಜಾಯಿಸುತ್ತಾ ಹೇಳಿದನು, ದಕ್ಷನೇ, ನಾನು ನಿನಗೆ ತತ್ವದ ಮಾತನ್ನು ಹೇಳುವೆನು, ನೀನು ಗಮನ ಕೊಟ್ಟು ಕೇಳು. ನನ್ನ ಈ ಮಾತು ನಿನಗೆ ಸರ್ವಥಾ ಹಿತಕರವು, ಮಹಾಮಂತ್ರದಂತೆಯೇ ಸುಖದಾಯಕವಾದೀತು. ದಕ್ಷನೇ, ನಿನಗೆ ತತ್ವದ ಜ್ಞಾನವಿಲ್ಲ. ಅದಕ್ಕಾಗಿ ನೀನು ಎಲ್ಲರ ಅಧಿಪತಿಯಾದ ಪರಮಾತ್ಮ ಶಂಕರನನ್ನು ಅವಹೇಳನ ಮಾಡಿದೆ. ಈಶ್ವರನ ಅವಹೇಳನದಿಂದ ಎಲ್ಲ ಕಾರ್ಯಗಳು ನಿಷ್ಫಲವಾಗುತ್ತವೆ. ಕೇವಲ ಇಷ್ಟೇ ಅಲ್ಲ, ಹೆಜ್ಜೆ ಹೆಜ್ಜೆಗೆ ವಿಪತ್ತುಗಳು ಬರುತ್ತವೆ. ಅಪೂಜ್ಯ ಪುರುಷರ ಪೂಜೆ ನಡೆದು ಪೂಜನೀಯರ ಪೂಜೆ ಎಲ್ಲಿ ನಡೆಯುವುದಿಲ್ಲವೋ ಅಲ್ಲಿ ದರಿದ್ರತೆ, ಮೃತ್ಯು ಹಾಗೂ ಭಯ ಈ ಮೂರು ಸಂಕಟಗಳು ಅವಶ್ಯವಾಗಿ ಪ್ರಾಪ್ತವಾಗುತ್ತವೆ. ಅದಕ್ಕಾಗಿ ಸಂಪೂರ್ಣ ಪ್ರಯತ್ನದಿಂದ ನೀನು ಭಗವಾನ್ ವೃಷಭಧ್ವಜನ ಸಮ್ಮಾನ ಮಾಡಬೇಕು. ಮಹೇಶ್ವರನ ಅಪಮಾನ ಮಾಡುವುದರಿಂದಲೇ ನಿನ್ನ ಮೇಲೆ ಮಹಾನ್ ಭಯವು ಉಪಸ್ಥಿತವಾಗಿದೆ. ನಾವೆಲ್ಲರೂ ಪ್ರಭುಗಳಾಗಿದ್ದರೂ ಇಂದು ನಿನ್ನ ದುರ್ನೀತಿಯ ಕಾರಣದಿಂದ ಬಂದಿರುವ ಸಂಕಟವನ್ನು ನಿವಾರಿಸಲು ಸಮರ್ಥರಲ್ಲ. ಇದನ್ನು ನಾನು ನಿನ್ನಲ್ಲಿ ನಿಜವಾದ ಮಾತನ್ನೇ ಹೇಳುತ್ತಿದ್ದೇನೆ.
ಬ್ರಹ್ಮದೇವರು ಮುಂದುವರೆದು ಹೇಳುತ್ತಾರೆ, ನಾರದನೇ, ಭಗವಾನ್ ವಿಷ್ಣುವಿನ ಈ ಮಾತನ್ನು ಕೇಳಿ ದಕ್ಷನು ಚಿಂತೆಯಲ್ಲಿ ಮುಳುಗಿದನು. ಅವನ ಮುಖವು ಬಾಡಿಹೋಯಿತು ಹಾಗೂ ಅವನು ಸುಮ್ಮನೆ ನಿಂತುಕೊಂಡನು. ಇದೇ ಸಮಯದಲ್ಲಿ ಭಗವಾನ್ ರುದ್ರನು ಕಳಿಸಿದ ಗಣನಾಯಕ ವೀರಭದ್ರನು ತನ್ನ ಸೈನ್ಯದೊಂದಿಗೆ ಯಜ್ಞ ಸ್ಥಳಕ್ಕೆ ಬಂದು ತಲುಪಿದರು. ಅವರೆಲ್ಲರೂ ಭಾರೀ ಶೂರರು, ನಿರ್ಭಯರು, ರುದ್ರನಂತೆ ಪರಾಕ್ರಮಿಗಳು ಆಗಿದ್ದರು. ಭಗವಾನ್ ಶಂಕರನ ಆಜ್ಞೆಯಿಂದ ಬಂದಿರುವ ಆ ಗಣಗಳ ಗಣನೆ ಅಸಂಭವವಾಗಿತ್ತು. ಆ ವೀರ ಶಿರೋಮಣಿ ರುದ್ರ ಸೈನಿಕರು ಜೋರಾಗಿ ಸಿಂಹನಾದವನ್ನು ಮಾಡತೊಡಗಿದರು. ಅವರ ಆ ಮಹಾನಾದದಿಂದ ಮೂರು ಲೋಕಗಳು ಪ್ರತಿಧ್ವನಿಸಿದವು. ಆಕಾಶವು ಧೂಳಿನಿಂದ ಮುಚ್ಚಿಹೋಯಿತು. ದಿಕ್ಕುಗಳಲ್ಲಿ ಅಂಧಕಾರವು ಆವರಿಸಿತು. ಸಪ್ತ ದ್ವೀಪದಿಂದ ಕೂಡಿದ ಪೃಥಿವಿಯು ಅತ್ಯಂತ ಭಯದಿಂದ ವ್ಯಾಕುಲನಾಗಿ ಪರ್ವತ, ವನ ಮತ್ತು ಕಾನನಗಳ ಸಹಿತ ನಡುಗತೊಡಗಿತು. ಸಮುದ್ರಗಳಲ್ಲಿ ಭರತ ಬಂದು ಉಕ್ಕಿದವು. ಹೀಗೆ ಸಮಸ್ತ ಲೋಕಗಳನ್ನು ವಿನಾಶ ಮಾಡುವುದರಲ್ಲಿ ಸಮರ್ಥವಾದ ಆ ವಿಶಾಲ ಸೇನೆಯನ್ನು ನೋಡಿ ದೇವತೆಗಳೆಲ್ಲರೂ ಚಕಿತರಾದರು. ಸೈನ್ಯದ ಉದ್ಯೋಗವನ್ನು ನೋಡಿ ದಕ್ಷನ ಮುಖದಿಂದ ರಕ್ತವು ಸುರಿಯಿತು. ಅವನು ತನ್ನ ಪತ್ನಿಯನ್ನು ಕರೆದುಕೊಂಡು ಭಗವಾನ್ ವಿಷ್ಣುವಿನ ಚರಣಗಳಲ್ಲಿ ದಂಡವತ್ ಬಿದ್ದು ಹೀಗೆಂದನು: ವಿಷ್ಣುವೇ, ಮಹಾಪ್ರಭುವೇ, ನಿನ್ನ ಬಲದಿಂದಲೇ ನಾನು ಈ ಮಹಾಯಜ್ಞವನ್ನು ಪ್ರಾರಂಭಿಸಿದುದು. ಸತ್ಕರ್ಮದ ಸಿದ್ಧಿಗಾಗಿ ನೀನೇ ಪ್ರಮಾಣವೆಂದು ತಿಳಿಯಲಾಗಿದೆ. ವಿಷ್ಣುವೇ, ನೀನು ಕರ್ಮಗಳ ಸಾಕ್ಷಿಯೂ ಯಜ್ಞಗಳ ಪ್ರತಿಪಾಲಕನೂ ಆಗಿರುವೆ. ಮಹಾಪ್ರಭುವೇ, ನೀನು ವೇದೋಕ್ತ ಧರ್ಮ ಹಾಗೂ ಬ್ರಹ್ಮದೇವರ ರಕ್ಷಕನಾಗಿರುವೆ. ಆದ್ದರಿಂದ ಪ್ರಭುವೇ, ನೀನು ನನ್ನ ಈ ಯಜ್ಞವನ್ನು ರಕ್ಷಿಸಬೇಕು, ಏಕೆಂದರೆ ನೀನೇ ಎಲ್ಲರ ಪ್ರಭುವಾಗಿರುವೆ. ಬ್ರಹ್ಮದೇವರು ಹೇಳುತ್ತಾರೆ, ದಕ್ಷನ ಅತ್ಯಂತ ದೀನವಾದ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ಆಗ ಶಿವತತ್ವದಿಂದ ವಿಮುಖನಾದ ದಕ್ಷನನ್ನು ಸಂತೈಸುತ್ತಾ ಇಂತೆಂದನು: ದಕ್ಷನೇ, ನಿನ್ನ ಯಜ್ಞವನ್ನು ನಾನು ರಕ್ಷಿಸಬೇಕು ಎಂಬುದರಲ್ಲಿ ಸಂದೇಹವೇ ಇಲ್ಲ. ಏಕೆಂದರೆ ಧರ್ಮ ಪರಿಪಾಲನೆಯ ವಿಷಯಕವಾಗಿ ನನ್ನ ಸತ್ಯ ಪ್ರತಿಜ್ಞೆಯು ಸರ್ವತ್ರ ವಿಖ್ಯಾತವಾಗಿದೆ. ಆದರೆ ದಕ್ಷನೇ, ನಾನು ಹೇಳುವುದನ್ನು ಕೇಳು. ಈಗ ನಿನ್ನ ಕ್ರೂರತೆಯಿಂದ ಕೂಡಿದ ಬುದ್ಧಿಯನ್ನು ತ್ಯಜಿಸಿಬಿಡು. ದೇವತೆಗಳ ಕ್ಷೇತ್ರವಾದ ನೈಮಿಷಾರಣ್ಯದಲ್ಲಿ ನಡೆದ ಅದ್ಭುತ ಘಟನೆಯು ನಿನಗೆ ನೆನಪಿಲ್ಲವೆಂದು ಕಾಣುತ್ತದೆ. ನೀನು ನಿನ್ನ ಬುದ್ಧಿಯಿಂದಾಗಿ ಅದನ್ನು ಮರೆತು ಬಿಟ್ಟೆಯಾ? ಅಲ್ಲಿ ಭಗವಾನ್ ರುದ್ರನ ಕೋಪದಿಂದ ನಿನ್ನನ್ನು ರಕ್ಷಿಸಲು ಯಾರು ಸಮರ್ಥರಾಗಿದ್ದಾರೆ?
ದಕ್ಷನೇ, ನಿನ್ನನ್ನು ರಕ್ಷಿಸುವುದು ಯಾರಿಗೂ ಅಭಿಮತವಿಲ್ಲ. ಆದರೆ ನಿನ್ನನ್ನು ರಕ್ಷಿಸಲು ಉದ್ಯುಕ್ತನಾದವನು ತನ್ನ ದುರ್ಬುದ್ಧಿಯ ಪರಿಚಯವನ್ನೇ ಮಾಡಿದಂತಾಗುವುದು. ದುರ್ಮತಿಯೇ, ಕರ್ಮ ಯಾವುದು ಅಕರ್ಮ ಯಾವುದು ಇದನ್ನು ನೀನು ತಿಳಿಯುತ್ತಿಲ್ಲ. ಕೇವಲ ಕರ್ಮವೇ ಎಂದಿಗೂ ಏನನ್ನು ಮಾಡುವುದಕ್ಕೆ ಸಮರ್ಥವಾಗಲಾರದು. ಯಾರ ಸಹಯೋಗದಿಂದ ಕರ್ಮದಲ್ಲಿ ಏನಾದರೂ ಮಾಡುವ ಸಾಮರ್ಥ್ಯ ಬರುವುದು ಅದನ್ನು ನೀನು ಸ್ವಕರ್ಮವೆಂದು ತಿಳಿ. ಭಗವಾನ್ ಶಿವನಲ್ಲದೆ ಬೇರೆ ಯಾರೂ ಕರ್ಮದಲ್ಲಿ ಕಲ್ಯಾಣ ಮಾಡುವ ಶಕ್ತಿಯನ್ನು ಕೊಡಲಾರರು. ಶಾಂತನಾದ ಈಶ್ವರನಲ್ಲಿ ಮನಸ್ಸನ್ನು ನೆಟ್ಟು ಅವನ ಭಕ್ತಿಪೂರ್ವಕ ಕಾರ್ಯ ಮಾಡುವವನಿಗೆ ಭಗವಾನ್ ಶಿವನು ಆಗಲೇ ಆ ಕರ್ಮದ ಫಲವನ್ನು ಕೊಡುವನು. ಕೇವಲ ಜ್ಞಾನವನ್ನು ಆಶ್ರಯಿಸಿ ಅನೀಶ್ವರವಾದಿಯಾಗುವನು ಅಥವಾ ಈಶ್ವರನನ್ನು ಯಾರು ಒಪ್ಪಿಕೊಳ್ಳುವುದಿಲ್ಲವೋ ಆ ಮನುಷ್ಯನು ಶತಕೋಟಿ ಕಲ್ಪಗಳವರೆಗೆ ನರಕದಲ್ಲಿ ಬಿದ್ದುಕೊಂಡಿರುವನು. ಮತ್ತೆ ಕರ್ಮಪಾಶದಲ್ಲಿ ಬಂಧಿತನಾದ ಆ ಜೀವನು ಪ್ರತಿಯೊಂದು ಜನ್ಮದಲ್ಲಿಯೂ ನರಕಗಳ ಯಾತನೆಯನ್ನು ಅನುಭವಿಸುವನು. ಏಕೆಂದರೆ ಅವನು ಕೇವಲ ಸಕಾಮ ಕರ್ಮವನ್ನೇ ಆಶ್ರಯಿಸುವವನಾಗುವನು. ಭಗವಾನ್ ರುದ್ರನ ಕ್ರೋಧಾಗ್ನಿಯಿಂದ ಪ್ರಕಟನಾದ ಶತ್ರುಮರ್ದನ ವೀರಭದ್ರನು ಆ ಯಜ್ಞಶಾಲೆಗೆ ತಲುಪಿದನು. ಈಗ ಸಮಸ್ತ ರುದ್ರಗಣರ ನಾಯಕನು ಇವನೇ ಆಗಿದ್ದಾನೆ. ಇವನು ನಮ್ಮ ವಿನಾಶಕ್ಕಾಗಿಯೇ ಬಂದಿರುವನು, ಇದರಲ್ಲಿ ಸಂಶಯವೇ ಇಲ್ಲ. ಯಾವುದೇ ಕರ್ಮವಿರಲಿ, ವಸ್ತುತಃ ಇವನಿಗೆ ಅಶಕ್ಯವೆಂಬುದೇ ಇಲ್ಲ. ಈ ಮಹಾ ಸಾಮರ್ಥ್ಯಶಾಲಿ ವೀರಭದ್ರನು ಎಲ್ಲ ದೇವತೆಗಳನ್ನು ಅವಶ್ಯವಾಗಿ ಸುಟ್ಟೇ ಶಾಂತನಾಗುವನು, ಇದರಲ್ಲಿ ಸಂಶಯವೇ ಇಲ್ಲವೆಂದು ಕಂಡುಬರುತ್ತದೆ. ನಾನು ಭ್ರಮೆಯಿಂದ ಮಹಾದೇವನ ಶಪಥವನ್ನು ಉಲ್ಲಂಘಿಸಿ ಇಲ್ಲಿ ಬಂದಿರುವ ಕಾರಣದಿಂದಾಗಿ ನಿನ್ನೊಂದಿಗೆ ನನಗೂ ಈ ಕಷ್ಟವನ್ನು ಎದುರಿಸಬೇಕಾದೀತು. ಭಗವಾನ್ ವಿಷ್ಣುವು ಈ ಪ್ರಕಾರ ಹೇಳುತ್ತಲೇ ಇರುವಾಗ ವೀರಭದ್ರನೊಂದಿಗೆ ಶಿವಗಣಗಳ ಸೈನ್ಯವು ಸಮುದ್ರದಂತೆ ಉಕ್ಕಿ ಬಂತು. ಸಮಸ್ತ ದೇವತೆಗಳು ಅದನ್ನು ನೋಡುತ್ತಲೇ ಇದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.